ಹಾಯ್ ಸ್ನೇಹಿತರೆ, welcome back our channel. ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ದಲೇ ನೋಡ್ತೀರಾ, ಪ್ಲೀಸ್ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಹಾಗೆ ಪಕ್ಕದಲ್ಲೇ ಇರೋ ಬೆಲ್ಲೈಕನ್ ಪ್ರೆಸ್ ಮಾಡಿ, ಇದರಿಂದ ಹೊಸ ವೀಡಿಯೋಗಳು ನೋಟಿಫಿಕೇಷನ್ ಬರುತ್ತೆ. ಸ್ನೇಹಿತರೆ, ನಾನಿವತ್ತು ತಿಳಿಸ್ಕೊಡ್ತಾ ಇರೋದು, ನಿಮ್ಮ ಜಾತಕದಲ್ಲಿ ಯಾವ ತೊಂದರೆ ಇದ್ದರೂ ಕೂಡ ಈ ಸಮಯದಲ್ಲಿ, ಪಿತೃಪಕ್ಷದ ಸಮಯದಲ್ಲಿ ಈ ಕೆಲಸ ಮಾಡಿದರೆ ಎಂತಹ ದೋಷ ಇದ್ದರೂ ಕೂಡ ಅದು ಸರಿಯಾಗ್ತದೆ.
ನಾವು ಏನು ಮಾಡಬೇಕು ಅಂತ ಹೇಳಿದ್ರೆ, ನಮಗೆ ಎಂಥದೋ ಗ್ರಹಚಾರ ಬಂತು ಅಂತ ಬೇಗ ಜ್ಯೋತಿಷಿ ಹತ್ರ ಹೋಗ್ತೀವಿ. ಜ್ಯೋತಿಷಿಯವರು ಜಾತಕ ತೋರಿಸಿ ಅವರಂತಾರೆ, ನಮ್ಮ ಹತ್ರನೇ ಫಸ್ಟ್ಗೆ ಎಲ್ಲ ಕೇಳ್ಕೊತಾರೆ. ಅದಕ್ಕೆ ಸ್ವಲ್ಪ ತುಪ್ಪವನ್ನು ಸೇರಿಸಿ ಅವರು ಹೇಳ್ತಾರೆ. ನಾವು ಹೌದೌದು ಅಂತ ಕೋಲೆ ಬಸವನಾಗೆ ತಲೆ ಆಡಿಸ್ತೀವಿ. ಆದರೆ ಮಾರ್ವಾಡಿಗಳು ಹಾಗೆ ಮಾಡೋದಿಲ್ಲ. ಮಾರ್ವಾಡಿಗಳಿಗೆ ಏನು ಮಾಡಬೇಕು ಅಂತ ಗೊತ್ತಿರುತ್ತೆ. ನಮ್ಮ ಹಣೆ ಬರಹವನ್ನು ನಾವೇ ಚೇಂಜ್ ಮಾಡ್ಕೋಬೇಕು, ಬೇರೆಯವರು ಚೇಂಜ್ ಮಾಡಲಿ ಅಂತ ಕಾಯಬಾರ್ದು ಅಲ್ವಾ? ಈ ಕೆಲಸ ಮಾಡೋದ್ರಿಂದ ಸಾಕ್ಷಾತ್ ಮಹಾಲಕ್ಷ್ಮಿ ಅನುಗ್ರಹ ನಿಮಗೆ ಸಿಗುತ್ತೆ. ನಮ್ಮ ಮಾರ್ವಾಡಿಗಳು ಏನಂತ ಹೇಳ್ತಾರೆ ಅಂದರೆ, ಗರುಡ ಪುರಾಣದಲ್ಲಿ ಈ ಪಿತೃಪಕ್ಷದಲ್ಲಿ ಬೇರೆ ಟೈಮಲ್ಲಿ ಮಾಡ್ತೀವೋ ಬಿಡ್ತೀವೋ ಗೊತ್ತಿಲ್ಲ, ಆದರೆ ಈ ಪಿತೃಪಕ್ಷದ ಸಮಯದಲ್ಲಿ ನೀವು ದಾನ ಮಾಡಿದರೆ ತುಂಬ ಶ್ರೇಷ್ಠ ಅಂತ ಹೇಳ್ತಾರೆ. ಇದರಿಂದ ನಿಮ್ಮ ಪಿತೃಗಳಿಗೆ ಯಾರು ತೀರ್ಕೊಂಡಿರ್ತಾರೆ ನೋಡಿ, ಅವ್ರಿಗೆ ಮೋಕ್ಷ ಸಿಗುತ್ತೆ. ಅವರ ಆಶೀರ್ವಾದ ಕೂಡ ನಿಮಗೆ ನಿಮ್ಮ ಮನೆಗೆ ಸಿಗುತ್ತೆ. ಆ ಕಾರಣಕ್ಕೆ ಮಾರ್ವಾಡಿಗಳು ಕೂಡ ಜಾಸ್ತಿ ದಾನ ಧರ್ಮ ಆ ಕಾರಣಕ್ಕೆ ಮಾಡ್ತಾರೆ. ಮೊದಲನೇದಾಗಿ ಬೇರೆ ಸಮಯದಲ್ಲಿ ಮಾಡ್ತೀವೋ ಬಿಡ್ತೀವೋ ಗೊತ್ತಿಲ್ಲ, ಪಿತೃಪಕ್ಷದ ಸಮಯದಲ್ಲಿ ದಾನ ಮಾಡಿ, ಸಾಧ್ಯ ಆದರೆ ತುಂಬ ಬಡವರಿಗೆ ದಾನ ಮಾಡಿ, ಹೊಟ್ಟೆ ತುಂಬ ಊಟ ಹಾಕಿ ಬಟ್ಟೆ ಕೊಡಿ. ಬಟ್ಟೆನ ನಾವು ಯೂಸ್ ಮಾಡಿರೋ ಬಟ್ಟೆ ಕೊಡಬಾರ್ದು, ಅದು ದೋಷ ಬರುತ್ತೆ. ಹೊಸ ಬಟ್ಟೆ ಕೊಡಬೇಕು ಸಾಧ್ಯ ಆದರೆ, ಇಲ್ಲಾಂದರೆ ಹೊಟ್ಟೆ ತುಂಬ ಊಟ ಕೊಡಿ. ಎರಡನೇದಾಗಿ ಪಿತೃಪಕ್ಷದ ಸಮಯದಲ್ಲಿ ಎಳ್ಳು ದಾನ ಮಾಡಿದರೆ ತುಂಬ ಒಳ್ಳೆಯದು. ಇದರಿಂದ ನಿಮ್ಮ ಪಿತೃಗಳಿಗೆ ಸಂತೋಷವಾಗುತ್ತೆ. ಮೂರನೇದಾಗಿ ನೀವು ಜಾಸ್ತಿ ಶ್ರೀಮಂತರಾಗಿದ್ದರೆ ಮಾತ್ರ ಇದು ಸಾಧ್ಯ. ನಮ್ಮ ಕೈಲಿ ಶಕ್ತಿ ಇದೆ ಅಂದರೆ ಹಸು ಮತ್ತು ಕರುನ ದಾನ ಮಾಡಬೇಕು. ಯಾವುದಾದ್ರೂ ಗೋಶಾಲೆಗೆ ಕೊಟ್ಟರೆ ಒಳ್ಳೆಯದು, ಬೇರೆ ಕಡೆ ಕೊಡೋಕೆ ಹೋಗಬೇಡಿ. ಗೋಶಾಲೆ ಕೊಟ್ಟರೆ ಅವರು ತುಂಬ ಚೆನ್ನಾಗಿ ನೋಡ್ಕೊತಾರೆ. ದಾನ ಮಾಡಿದರೆ ನಿಮ್ಮ ಗ್ರಹಚಾರ ಎಲ್ಲ ಹೋಗಲಿ ಅಂತ ದಾನ ಮಾಡಿದ್ರೆ ನಮಗೆ ಒಳ್ಳೆಯದಾಗುತ್ತೆ. ಈಗ ನಾನು ದಾನ ಧರ್ಮದ ಬಗ್ಗೆ ಹೇಳಿದೆ. ನಿಮಗೆ ಶಕ್ತಿ ಇದ್ದರೆ ಮಾತ್ರ ದಾನ ಧರ್ಮ ಮಾಡಿ.
ನೀವು ಸಾಮಾನ್ಯವಾಗಿ ನೋಡಿರಬಹುದು, ಮಾರ್ವಾಡಿಗಳು, ಜೈನರು ಅಂದರೆ ಸೇಟುಗಳು ಅಂತ ಹೇಳ್ತಾರಲ್ವ, ಅವ್ರು ನೋಡಿ ಎಲ್ಲಿಯಾದರೂ ಹಸುಗಳನ್ನು ಹುಡುಕಿ ಅವರು ರೊಟ್ಟಿ ಇಲ್ಲಾಂದರೆ ಅವ್ರ ಕೈಲಿ ಏನು ಸಾಧ್ಯ ಅದನ್ನು ಕೊಡ್ತಾರೆ. ಯಾಕಂದರೆ ಹಸುವಿನಲ್ಲಿ ಮುಕ್ಕೋಟಿ ದೇವರುಗಳು ಇದೆ ಅಂತ ಹೇಳ್ತಾರೆ. ಜೊತೆಗೆ ಮಹಾಲಕ್ಷ್ಮಿ ಕೂಡ ವಾಸವಾಗಿರ್ತಾಳೆ ಅಂತಲೂ ಹೇಳ್ತಾರೆ. ನಮ್ಮ ಮನೆಯಲ್ಲಿ ಸದಾ ಮಹಾಲಕ್ಷ್ಮಿ ನೆಲೆಸಬೇಕು ಅಂದರೆ ಮುಕ್ಕೋಟಿ ದೇವರ ಆಶೀರ್ವಾದ ನಮಗೆ ಬೇಕು ಅಂತ ಅಂದರೆ ನಮಗೆ ಕಣ್ಣಿಗೆ ಕಾಣುವ ದೇವರು ಕೂಡ ಹಸು, ಗೋಮಾತೆ ಅಂತ ಹೇಳ್ತಾರೆ. ನಮ್ಮ ಜಾತಕದಲ್ಲಿ ಏನಾದರೂ ತೊಂದರೆ ಇದ್ದರೆ ಡೈಲಿ ಅಥವಾ ವಾರಕ್ಕೊಮ್ಮೆ ಬೆಲ್ಲದ ತುಂಡು ನಮ್ಮ ಕೈಯಲ್ಲಿ ಇಟ್ಕೊಂಡು, ಇವಾಗ ಕೈಯಲ್ಲಿ ನಮಗೆ ಜಾತಕದಲ್ಲಿ ದೋಷ ಇದೆ ಅಂತೆಲ್ಲ ಕೈ ನೋಡ್ಬಿಟ್ಟು ಹೇಳ್ತಾರಲ್ವ, ನಮ್ಮ ಹಸ್ತ ನೋಡಿದ್ರೆ ಹಸ್ತದಲ್ಲಿ ನಮಗೆ ಏನು ಪ್ರಾಬ್ಲಮ್ ಇದೆ, ಏನು ತೊಂದರೆ ಇದೆ ಅನ್ನೋದು ಹಸ್ತ ನೋಡ್ಬಿಟ್ಟು ಹೇಳ್ತಾರಲ್ವ, ಹಸ್ತದಲ್ಲಿ ಗೊತ್ತಾಗುತ್ತೆ ಅಂತ ಹೇಳ್ತಾರೆ. ಆದ್ದರಿಂದ ನಾವು ಕೈಯಲ್ಲಿ ಒಂದು ತುಂಡು ಬೆಲ್ಲನ ಇಟ್ಕೊಂಡು ಹಸು ಬಾಯಿ ಹತ್ರ ಕೊಡಬೇಕು. ಹಸು ನಾಲಿಗೆ ಚಾಚಿ ಆ ಬೆಲ್ಲವನ್ನು ತಗೊಳುತ್ತಲ್ವ, ಆಗ ನಮ್ಮ ಕೈ ಹಸ್ತಕ್ಕೆ ತಾಕುತ್ತಲ್ವ. ಹಸುವಿನ ಜೊಲ್ಲು ಅಂದರೆ ಎಂಜಲು, ಅದು ನಮ್ಮ ಗ್ರಹಚಾರ ಇದ್ದರೂ ಕೂಡ, ನಮ್ಮ ಜಾತಕದಲ್ಲಿ ಎಂಥ ದೋಷ ಇದ್ದರೂ ಕೂಡ ಅದನ್ನು ಆ ಜೊಲ್ಲು ಒರೆಸಿ ತೆಗೆಯುತ್ತೆ. ನಮ್ಮ ಜಾತಕ ಒಳ್ಳೆಯದಾಗುವ ಹಾಗೆ ಮಾಡುತ್ತಂತೆ ಇದು. ನೀವು ಟ್ರೈ ಮಾಡಿ ಸ್ನೇಹಿತರೆ, ಇದು ಒಳ್ಳೆಯದು. ಪಿತೃಪಕ್ಷ ದಿನ ಅಥವಾ ನಮಗೆ ಪಿತೃಪಕ್ಷ ದಿನ ಮಾಡೋದ್ರಿಂದ ಒಳ್ಳೆಯದಾಗುತ್ತೆ. ನಮ್ಮ ಜಾತಕದಲ್ಲಿ ದೋಷ ಇದ್ದರೆ ಒಳ್ಳೆಯದಾಗುತ್ತೆ, ಮತ್ತು ಹಿರಿಯರಿಗೂ ಕೂಡ ಖುಷಿಯಾಗುತ್ತೆ. ಮತ್ತು ಡೈಲಿ ಕೊಡೋದ್ರಿಂದನೂ ಒಳ್ಳೆಯದು. ನಾವು ಮಾಡಿರೋ ಅಂಥ ಅಂದರೆ ಇವಾಗ ಉಳಿದಿರೋ ಅಂಥ ರೊಟ್ಟಿ ಎಲ್ಲ ಕೊಡಬಾರ್ದು. ನಾವೇನು ಫಸ್ಟು ರೊಟ್ಟಿ ಚಪಾತಿ ಏನಾದರೂ ಮಾಡ್ತೀವಲ್ಲ ಸ್ಟಾರ್ಟಿಂಗು, ಹಸುಗೆ ಅಂತಲೇ ಎತ್ತಿಟ್ಬಿಟ್ಟು ಅದನ್ನು ಕೊಡಬೇಕು. ನಾವು ಉಳ್ದಿರೋದು ಕೊಡಬಾರ್ದು. ಮತ್ತು ಎಂಜಿಲು ಮಾಡಿರೋದಂತೂ ಮೊದಲೇ ಕೊಡಬಾರ್ದು. ಎಂಜಲು ಮಾಡಿರೋದು ಕೊಟ್ಟರೆ ದೋಷ ಅಂತ ಹೇಳ್ತಾರೆ. ಯಾಕಂದರೆ ಲಕ್ಷ್ಮೀ ನೆಲೆಸಿರ್ತಾರಲ್ವ, ಮುಕ್ಕೋಟಿ ದೇವತೆಗಳು ಹಸುವಿನಲ್ಲಿ ಇರ್ತಾರೆ ಅಂತ ಹೇಳ್ತಾರೆ. ಅದಕ್ಕೋಸ್ಕರ ನಾವು ಹಸುವಿನಲ್ಲಿ ಬಾಲದಲ್ಲಿ ಮುಕ್ಕೋಟಿ ದೇವರು ಇರ್ತಾರಲ್ವ, ಲಕ್ಷ್ಮಿ ಇರ್ತಾರಲ್ವ, ಅಲ್ಲಿ ನಮಸ್ಕಾರ ಮಾಡ್ಕೊಳ್ಳೋಕ್ಕಿಂತ ಮುಂಚೆ ಆ ಬೆನ್ನಿರುತ್ತಲ್ವ, ಬೆನ್ನು ಮೂಳೆ ಸ್ವಲ್ಪ ಬಾಲೆಯಿಂದ ಸ್ವಲ್ಪ ಮೇಲೆ ಸೊಂಟದ ಹತ್ರ ಅಲ್ಲಿ ನಮಸ್ಕಾರ ಮಾಡ್ಕೊಂಡು ಅದಾದಮೇಲೆ ನಾವು ಬಾಲನ ನಮಸ್ಕಾರ ಮಾಡ್ಕೊಬೇಕು, ಲಕ್ಷ್ಮಿ ಇರೋ ಜಾಗನ.
ಈ ವಿಡಿಯೋ ನಾನು ಮಾರ್ವಾಡಿಗಳು ಹೇಗೆ ಮಾಡ್ತಾರೆ ಅಂತ ತಿಳಿಸ್ಕೊಟ್ಟಿದ್ದೀನಿ. ಇಷ್ಟ ಆದರೆ ಪ್ಲೀಸ್ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಹಾಗೆ ಪಕ್ಕದಲ್ಲಿರೋ ಬೆಲ್ ಐಕನ್ ಪ್ರೆಸ್ ಮಾಡಿ. ಇದರಿಂದ ಹೊಸ ವೀಡಿಯೋ ಹಾಕಿರೋ ನೋಟಿಫಿಕೇಷನ್ ಬರುತ್ತೆ. ಮತ್ತು ಒಳ್ಳೆ ಇನ್ಫಾರ್ಮೇಷನ್ ಜೊತೆ ಸಿಗ್ತೀನಿ. Thank you for watching. ಮತ್ತೆ ಸಿಗ್ತೀನಿ. Bye friends, take care.